ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ Mangaluru ಇನಲ್ಲಿ ಅತಿ ದೊಡ್ಡ ಪ್ರತಿಭಟನಾ ಸಭೆ ನಡೀತಾ ಇದೆ. ನಾನೀಗ ಒಂದು ಪ್ರತಿಭಟನಾ ಸಭೆಯ ನಡೀತಕ್ಕಂಥ ಸ್ಥಳದಲ್ಲಿದ್ದೇನೆ. ಗಮನಿಸಬಹುದು, ಈಗಾಗಲೇ ಪ್ರತಿಭಟನಾ ಸಭೆಯ ಆಯೋಜನೆ ಆಗಿರ್ತಕ್ಕಂಥ ಈ ಮೈದಾನದ ಸುತ್ತ ಬಿಗಿ Police ಬಂದೋಬಸ್ತನ್ನು ಮಾಡಿರ್ತಕ್ಕಂಥದ್ದು. ಈ Mangaluru ಇನ ಅಡ್ಯಾರ್ನಲ್ಲಿರ್ತಕ್ಕಂಥ ಈ ಶಾ ಏನು ಮೈದಾನ ಇದೆ, ಇದರ ಸುತ್ತಲೂ ಕೂಡ Police ಬಂದೋಬಸ್ತನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಈ ಮೈದಾನದ ಒಳಗೆ ಪ್ರವೇಶ ಮಾಡುವಂಥ ದ್ವಾರದ ಬಳಿಯೇ ಮೆಟಲ್ ಡಿಟೆಕ್ಟರ್ ಕೂಡ ಅಳವಡಿಸಿರ್ತಕ್ಕಂಥದ್ದು. ಈ ಕ ಪ್ರತಿಭಟನಾ ಸಭೆಗೆ ಆಗಮಿಸುವಂಥ ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿಯೇ ಒಳಗೆ ಬಿಡುವಂಥ ಕೆಲಸವನ್ನು Police ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾ ಇರುವಂಥದ್ದು. ಈಗಾಗಲೇ ಏನು ಮಧ್ಯಾಹ್ನ ಮೂರರಿಂದ ಮೂರುವರೆ ಹೊತ್ತಿಗೆ ಈ ಒಂದು ಪ್ರತಿಭಟನಾ ಸಭೆ ಆರಂಭ ಆಗಲಿಕ್ಕಿದೆ. ಈಗಾಗಲೇ ಏನು ಈ ಒಂದು ಪ್ರತಿಭಟನಾಕಾರರು ಈಗಾಗಲೇ ಮಧ್ಯಾಹ್ನದ ಅಂದರೆ ಶುಕ್ರವಾರದ ನಮಾಜನ್ನು ಮುಗಿಸಿ ಆ ಪ್ರತಿಭಟನಾ ಸಭೆಗೆ ಬರ್ತಾ ಇದ್ದಾರೆ. ಕೇವಲ ಜಿಲ್ಲೆ ಮಾತ್ರ ಅಲ್ಲದೆ ಹೊರ ಜಿಲ್ಲೆ ಅಂದರೆ ಉಡುಪಿ, ಆಮೇಲೆ ಚಿಕ್ಕಮಗಳೂರು, ಕೊಡಗು ಸೇರಿದಂತೆ ಬೇರೆ ಬೇರೆ ಭಾಗದಿಂದ, ರಾಜ್ಯದ ಬೇರೆ ಬೇರೆ ಭಾಗದಿಂದ ಪ್ರತಿಭಟನಾಕಾರರು ಈ ಒಂದು ಪ್ರತಿಭಟನಾ ಸಭೆಗೆ ಬರ್ತಾ ಇದ್ದಾರೆ. ಆಯೋಜಕರ ಪ್ರಕಾರ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸುವಂತ ನಿರೀಕ್ಷೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು Police ಅಧಿಕಾರಿ ಸಿಬ್ಬಂದಿಗಳನ್ನು ಕೂಡ ಈ ಒಂದು ಭದ್ರತಾ ಕಾರ್ಯಕ್ಕಾಗಿ ನಿಯೋಜನೆ ಮಾಡಿರುವಂಥದ್ದು ಗಮನಿಸಬಹುದು. ಇದೇ ಒಂದು ಮೈದಾನ ಅಂದ್ರೆ ಅಡ್ಯಾರ್ನಲ್ಲಿರ್ತಕ್ಕಂಥ ಶಾ ಗಾರ್ಡನ್ ಮೈದಾನ, ಇದರಲ್ಲೇ ಈ ಒಂದು ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಈಗಾಗಲೇ ಬೃಹದಾದ ವೇದಿಕೆ ಕೂಡ ಈಗಾಗಲೇ ತಯಾರಾಗಿ ನಿಂತಿರುವಂಥದ್ದು. ಇದರ ಜೊತೆಗೆ ಕೂತ್ಕೊಂಡು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸುವುದಕ್ಕೆ ಬೇಕಾಗಿ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಗಮನಿಸಬಹುದು, ಈ ಪ್ರತಿಭಟನಾ ಸಭೆಯಲ್ಲಿ ಯಾವುದೇ ರೀತಿಯಂಥ ರಾಜಕೀಯವಾದಂಥ ಪಕ್ಷಗಳ ಬಾವುಟಗಳನ್ನು ಪ್ರದರ್ಶನ ಮಾಡುವಂತಿಲ್ಲ ಎನ್ನುವಂಥದ್ದನ್ನು ಆಯೋಜಕರು ಈ ಮೊದಲೇ ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನಾ ಸಭೆ ನಡೆಯತಕ್ಕಂಥ ಆವರಣದ ಸುತ್ತಲೂ ಕೂಡ ಭಾರತದ ರಾಷ್ಟ್ರಧ್ವಜವನ್ನು ಅಳವಡಿಕೆ ಮಾಡಲಾಗಿದೆ. ಹೀಗಾಗಿ ಯಾವುದೇ ರೀತಿಯಂಥ ಘೋಷಣೆಯನ್ನು ಕೂಗುವುದಕ್ಕೂ ಕೂಡ ಅವಕಾಶ ಇಲ್ಲ. ಯಾವುದೇ ರೀತಿಯಂಥ ರಾಜಕೀಯ ಪಕ್ಷಗಳ ಬಾವುಟವನ್ನು ಕೂಡ ಪ್ರದರ್ಶನ ಮಾಡೋದಕ್ಕೂ ಕೂಡ ಅವಕಾಶ ಇಲ್ಲ. ಸದ್ಯ ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಒಂದು ಪ್ರತಿಭಟನಾ ಸಭೆ ಆರಂಭ ಆಗಲಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಒಂದು ಪ್ರತಿಭಟನಾ ಸಭೆಗೆ ಪ್ರತಿಭಟನಾಕಾರರು ಬರ್ತಾ ಇದ್ದಾರೆ. ಬರ್ತಕ್ಕಂಥ ಎಲ್ಲರನ್ನು ಕೂಡ ತಪಾಸಣೆ ಮಾಡುವಂಥ ಕೆಲಸವನ್ನು Police ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್ ಟಿ.